ಯುವ ಶ್ರೀದೇವಿ ದಾಂಪತ್ಯದ ಕಲಹ ಬೀದಿಗೆ ಬರ್ತಿದ್ದಂತೆ ಎಚ್ಚೆತ್ತ ದೊಡ್ಮನೆ ಕುಟುಂಬ. ಹಾದಿ ಬೀದಿ ಜಗಳ ಬೇಡ ಅಂತ ಬುದ್ಧಿ ಮಾತು ಹೇಳಿರುವ ಶಿವಣ್ಣ. ಶಿವಣ್ಣ ಎಂಟ್ರಿ ಆಗ್ತಿದ್ದಂತೆ ಎಲ್ಲರೂ ಸೈಲೆಂಟ್. ಆರೋಪ ಪ್ರತ್ಯಾರೋಪ ಮಾಡದೆ ಒಮ್ಮತವಾಗಿ ಡಿವೋರ್ಸ್ ತೆಗೆದುಕೊಳ್ಳೋ ಸಾಧ್ಯತೆ. ಅಮೆರಿಕಾದಿಂದ ಬೆಂಗಳೂರಿಗೆ ಬಂದು ವಾರವಾದ್ರೂ ಯುವ ಭೇಟಿಯಾಗದ ಶ್ರೀದೇವಿ ಭೈರಪ್ಪ. ಶಿವಣ್ಣ ಮಧ್ಯಸ್ಥಿಕೆ ಬಂದ ನಂತರ ಸೈಲೆಂಟ್ ಆಗಿರುವ ಯುವ ಶ್ರೀದೇವಿ ಕುಟುಂಬಸ್ಥರು ಮಾಧ್ಯಮಗಳ ಮುಂದೆ ಏನೂ ಮಾತಾಡದೆ ಸೈಲೆಂಟ್ ಆಗಿರಲು ಯುವ ಶ್ರೀದೇವಿ ನಿರ್ಧಾರ. ಶ್ರೀದೇವಿ ವಿರುದ್ಧ ವಾಗ್ದಾಳಿ ಮಾಡಿದ ಯುವ ವಕೀಲರು. ಶ್ರೀದೇವಿ ವಕೀಲರಿಂದಲೂ ದೊಡ್ಮನೆ ವಿರುದ್ಧ ವಾಗ್ದಾಳಿ. ಇಬ್ಬರಿಗೂ ಸೈಲೆಂಟ್ ಆಗುವಂತೆ ವಾರ್ನ್ ಮಾಡಿದ ಶಿವಣ್ಣ. ಕಳೆದ ಒಂದು ತಿಂಗಳಿಂದೆ ನನಗೆ ಡಿವೋರ್ಸ್ ಬೇಕು ಅಂತ ಹೇಳಿ ಕೋರ್ಟ್ ಮೆಟ್ಟಿಲೇರಿದ್ರು yuva rajkumar. ಆದರೆ ನಾನು ಡಿವೋರ್ಸ್ ನೀಡೋದಿಲ್ಲ ಅಂತ ನಿರಾಕರಿಸಿದ್ರು ಶ್ರೀದೇವಿ. ಆದರೆ ದಾಂಪತ್ಯದ ಕಲಹಕ್ಕೆ ಯುವ ಶ್ರೀದೇವಿ ಕೇಸ್ಗೆ ಶಿವರಾಜ್ ಕುಮಾರ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಯುವ ಶ್ರೀದೇವಿ ದಾಂಪತ್ಯದ ಕಲಹ ಬೀದಿಗೆ ಬರ್ತಿದ್ದಂತೆ ದೊಡ್ಡ ಮನೆ ಕುಟುಂಬ ಎಚ್ಚೆತ್ತಿದೆ. ಹಾದಿ ಬೀದಿ ಜಗಳ ಬೇಡ ಅಂತ ಶಿವರಾಜ್ ಕುಮಾರ್ ಅವರು ಬುದ್ಧಿ ಮಾತು ಹೇಳಿದ್ದಾರೆ yuva rajkumar ಹಾಗೂ ಶ್ರೀದೇವಿಗೆ. ಶಿವಣ್ಣ ಎಂಟ್ರಿ ಆಗ್ತಿದ್ದಂತೆ ಎಲ್ಲರೂ ಸೈಲೆಂಟ್ ಆಗಿದ್ದಾರೆ. ಅಮೆರಿಕಾಯಿಂದ ಬೆಂಗಳೂರಿಗೆ ವಾಪಸ್ ಬಂದಿದ್ರು ಶ್ರೀದೇವಿ. ಶಿವಣ್ಣ ಮಧ್ಯಸ್ಥಿಕೆಗೆ ಬಂದ ನಂತರ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಯುವ ಹಾಗೂ ಶ್ರೀದೇವಿಯ ಕುಟುಂಬಸ್ಥರು. ಮಾಧ್ಯಮಗಳ ಮುಂದೆ ಏನು ಮಾತಾಡೋದು ಬೇಡ, ಸೈಲೆಂಟ್ ಆಗಿ ಇಬ್ರು ಇರೋಣ ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ ಯುವ ಹಾಗೂ ಶ್ರೀದೇವಿ. ಇಬ್ಬರು ಸೈಲೆಂಟ್ ಆಗಬೇಕು ಅಂತ ಹೇಳಿ ವಾರ್ನ್ ಮಾಡಿದ್ದಾರಂತೆ ಶಿವಣ್ಣ. ಶಿವಣ್ಣ ಈ ಯುವ ಹಾಗೂ ಶ್ರೀದೇವಿ ಕೇಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ.